ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಈ ಮಹತ್ವದ ಕಾರ್ಯಕ್ರಮಕ್ಕೆ 101ನೇ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ, ಹಾರ್ದಿಕ ಸುಸ್ವಾಗತ. ಗಣೇಶ ಹಬ್ಬ ಚೆನ್ನಾಗಿ ಆಚರಿಸಿದ್ವಿ ಅಂತ ಅಂದ್ಕೊಂಡಿದ್ದೀರಿ. ಎಲ್ಲರೂ ನಾಡಿನ ಸಮೃದ್ಧಿಯ ಜನಗಳು ಎಲ್ಲರ ಒಂದು ಸುಖ ಸಂತೋಷಕ್ಕಾಗಿ ಎಲ್ಲರಿಗೋಸ್ಕರ ಪ್ರಾರ್ಥನೆ ಮಾಡಿ. ಕೆಲವರು ಎಲ್ಲರಿಗೋಸ್ಕರ ಅಲ್ಲದಿದ್ದರೂ ತಮಗಾಗಿಯೂ ಸಹ ಪ್ರಾರ್ಥನೆ ಮಾಡ್ಕೊಂಡಿರ್ತೀರಿ. ಅದು ನಮ್ಮ ಆದ್ಯ ಕರ್ತವ್ಯ. ಭಗವಂತನ ಸೇವೆ ಮಾಡದೇ ಇದ್ದರೆ ಅವನಿಗೆ ಬೇಡಿಕೊಳ್ಳುವ ಹಕ್ಕು ನಮಗಿರೋಲ್ಲ, ಅದನ್ನು ಮರಿಬೇಡಿ. ಫೀಡ್ಬ್ಯಾಕ್ಸು ಬರ್ತಾ ಇದೆ. ಹಾಗೆ ಪ್ರಶ್ನೆಗಳನ್ನು ಜಾಸ್ತಿ ಯಾಕೆ ತಗೊಳ್ತಾ ಇಲ್ಲ, ಸಂಡೇ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಫೀಡ್ಬ್ಯಾಕ್ ಸ್ವೀಕರಿಸಲಾಗಿದೆ. ಸರ್ ಭಾಳ ಫಾಸ್ಟಾಗಿ ಓದ್ತೀರಿ ನೀವು, ಒಂದು ಪ್ರಶ್ನೆಯಿಂದ ಒಂದು ಪ್ರಶ್ನೆಗೆ ಜಂಪ್ ಆಗ್ತೀರಿ ಅಂತ. ಖಂಡಿತ ಜಂಪ್ ಆಗಲ್ಲ. ಒಂದು ವಾರದಲ್ಲಿ ಸುಮಾರು 70-80 ಜನ ಕೇಳಿರ್ತಾರೆ. ಸೊ ರಿಪೀಟೆಡ್ ಆಡಿಯನ್ಸ್ನ ನಾನು ಬಿಡೋ ಹಾಗಿಲ್ಲ. ಅವ್ರನ್ನ ಕೇಳ್ಕೊಂಬಿಟ್ಟು ಹೊಸಬರನ್ನ ನಾವು ನೋಡ್ತೀವಿ. ಆ ರಿಪೀಟೆಡ್ ಆಡಿಯನ್ಸಲ್ಲಿ ಕೆಲವರು ಫಸ್ಟ್ ಕೇಳ್ತಾರೆ, ಕೆಲವರು ಕೇಳಲ್ಲ. ಈ ಥರ ಆಗಿದೆ. ನಿಮ್ಮ ಹವ್ಯಾಸಗಳು ಏನ್ರಿ ಅಣ್ಣ ಅಂತ ಕೆಲವರು ಕೇಳಿದ್ರಿ. ನನ್ನ ಹವ್ಯಾಸ ಬರೆಯೋದು ಮತ್ತು ಹಳೆ ಕ್ರಿಕೆಟ್ ಮ್ಯಾಚಸ್ನ ವೀಡಿಯೋಸ್ನ ನೋಡಿ ಅದ್ರ ಬಗ್ಗೆ ಆರ್ಟಿಕಲ್ಸ್ ಎಲ್ಲ ಬರೆಯೋದು. ಜಾಸ್ತಿ ಟ್ರಾನ್ಸ್ಲೇಷನ್ ವರ್ಕ್ ಎಲ್ಲ ಇರುತ್ತೆ. ಸೊ ನಮಗೊಂದು ಡೇಟ್ ಕೊಡಿ ಅಂತ ಪಾಪ ವಿನೀತ್ ಅನ್ನೋರು ಕೇಳಿದ್ದಾರೆ. ಅವರು ನಿಜವಾಗ್ಲೂ ಉಂಗುರದ ಬಗ್ಗೆ ಭಾಳ 8 ವಾರ ಆಯಿತು ನೋಡ್ತಾ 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 ಬೇಸತ್ತು ಬಿಟ್ಟಿದ್ದೀನಣ್ಣ, ಅನ್ಸಬ್ಸ್ಕ್ರೈಬ್ ಮಾಡಲಾ ಅಂತ ಕೇಳ್ತಾ ಇದ್ದೀರಿ. ಅಷ್ಟೊಂದು ಪಿಸ್ಡ್ ಆಫ್ ಆಗಬೇಡಿ. ನನಗೆ ಇದೊಂದೇ ಕೆಲಸ ಇದ್ದರೆ 24/7 ಇದು ಮಾಡ್ಕೊಂಡು ಕೂಡಬಹುದು. ಇದಲ್ಲದೆ ನಾನು ಕಾರ್ಪೊರೇಟ್ HR ಆಗಿರೋದ್ರಿಂದ ಸೊ ಬಿಸ್ನೆಸ್ಸು, ಫ್ರೆಂಡು ಮತ್ತು ಪೋಸ್ಟೊಂದು ನ್ಯಾಯ ಒದಗಿಸ್ಬೇಕಾಗತ್ತೆ ನಾನು. ಆದ್ದರಿಂದ ತಮ್ಮಲ್ಲಿ ಕ್ಷಮೆ ಕೋರಿ ಕಾರ್ಯಕ್ರಮವನ್ನು ಶುರು ಮಾಡೋಣ. ದಯಮಾಡಿ ಫಾಸ್ಟ್ ಇದ್ದರೆ ಫಾಸ್ಟ್ ಅನ್ನಿಸ್ಕೊಳ್ಬೇಡಿ, ಯಾಕಂತಂದರೆ ಇದೊಂದೇ ಕೆಲಸ ನನಗಿಲ್ಲ, ಬೇರೆ ಬೇರೆ ಕೆಲಸಗಳು ಸಹ ಇದೆ. ಆದರೂ ಸಹ 779-80 ಸಬ್ಸ್ಕ್ರೈಬರ್ ಆಗಿ ನನಗೆ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದೀರಾ. ನಾನು ಆಗಲೇ ಹೇಳಿದಂತೆ ಸಬ್ಸ್ಕ್ರೈಬರ್ಸ್ ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿರೋ ಕಂಟೆಂಟ್ ಇಂಪಾರ್ಟೆಂಟು. ಕೆಲವು ನರಸಿಂಹಸ್ವಾಮಿ ಸ್ತುತಿಗಳನ್ನು ಹೊಗಳಿ thanks ಅಣ್ಣ ಅಂತ ಬರೆದಿದ್ದೀರಾ, ನಂದೇನೂ ಇಲ್ಲ, ಸ್ವಾಮಿ ಕೃಪೆ ಅದು. ಕೆಲವರು ಸಂಕಷ್ಟ ನಾಶನ ಸ್ತೋತ್ರ ಗಣಪತಿದು ಹೇಳಿದ್ದು ನಿನ್ನೆ ಚೆನ್ನಾಗಿ ಬಂತು ಅಂತ ಹೇಳಿದಿರಿ, ಅದಕ್ಕೂ ಸಂತೋಷ. ಕೆಲವು ಮಂತ್ರಗಳನ್ನು ನೀವೇ ಬರಿತೀರಣ್ಣ ಅಂತ, ಅದು ನಮ್ಮ ತಾತನಿಂದ ನಮ್ಮ ತಂದೆಯಿಂದ ಬಂದಿರತಕ್ಕಂಥ ಉಡುಗೊರೆ. ಸಂಸ್ಕೃತದ ಗಂಧವೂ ಗೊತ್ತಿಲ್ಲ, ABCD ಆದರೂ ಬರೆಸ್ಕೊತಾ ಇದ್ದಾರೆ. ಫೇಸ್ಬುಕ್ಕಲ್ಲಿ ಒಬ್ಬ ಸ್ನೇಹಿತ ನನಗೆ ಸಂಸ್ಕೃತ ಸೆಂಟೆನ್ಸ್ ಫಾರ್ಮೇಷನ್ಗೆ ನಾನು ಅಣಿ ಮಾಡಿಕೊಡ್ತೀನಣ್ಣ ಅಂತ ಮುಂದೆ ಬಂದಿದ್ದಾರೆ ಸ್ವಾಮಿ ಕೃಪೆಯಿಂದ. So without wasting much time ನಾವು ಶುರು ಮಾಡೋಣ. ಇವತ್ತು 101ನೇ ಭಾಗಕ್ಕೆ ಯಾರು ಕೇಳಿದ್ರೆ ಕೇಳೋಣ. ಕೊಟ್ರಮ್ಮ ರೆಗ್ಯುಲರ್ ವಿವರ್, ಬಂಟ್ವಾಳದ ಉಮೇಶ್ ಅವರು, ನಾಗೇಶ್ ಮೈಸೂರಿಂದ ಹೊಸ ಸೇರ್ಪಡೆಯವರು, ಕವಿ ಶೈಲಾ 3 ವೀಕ್ಸ್ ಕೇಳಿರಲಿಲ್ಲ ಮತ್ತೆ ಕೇಳಿದ್ದಾರೆ ಕವಿಯವರು, ಮಾಗಡಿಯಿಂದ ರಾಜು, ನೆಕ್ಸ್ಟ್ ಮೈಸೂರಿಂದ ರಶ್ಮಿ ಕೇಳಿದಾಳೆ, ಸುರೇಂದ್ರ ರೆಗ್ಯುಲರ್ ವಿವರ್, ಕೆಂಪರಾಜ್ ಹೊಸಬ್ರು ಅವರು ಕೇಳಿದ್ದಾರೆ. ನೆಕ್ಸ್ಟ್ ಕೂಡ್ಲಿಗಿಂದ ವಿನಯ್ ಕೇಳಿದ್ದಾನೆ, 4-5 ವಾರ ಕೇಳಿರಲಿಲ್ಲ ಅವನು. ನೆಕ್ಸ್ಟ್ ಅವಿನಾಶ್ ಕೇಳಿದ್ದಾರೆ. ಅವರ ನಂಬರ್ ಏನು ಅಂತ ನಿಮಗೆ ಕುತೂಹಲ ಇರಬಹುದು, ನನಗೂ ನಿಮ್ಮಷ್ಟೇ ಕುತೂಹಲ ಇದೆ. ಬಾಬಾ ಏನು ಹೇಳ್ತಾ ಇದ್ದಾರೆ ನಂಬರ್ ಮುಂದೆ ಅಂತ ನೋಡೋಣ. ಇನ್ನೊಂದು ಸಲ ನಾನು ರೀಟ್ರೇಟ್ ಮಾಡ್ತೀನಿ ಅಣ್ಣ, ಶಿರಡಿ ಕಾರ್ಯಕ್ರಮ ಹೇಗಿತ್ತು ಅಂತ. ಶಿರಡಿ ಕಾರ್ಯಕ್ರಮ ಅತ್ಯದ್ಭುತವಾಗಿತ್ತು. ನಾನು ಮತ್ತು ನನ್ನ ಸ್ನೇಹಿತ ಪ್ರಸನ್ನ ರಾಮಮೂರ್ತಿ ಸೂಪರಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲ ಆರ್ತೀಸ್ ಅಟೆಂಡ್ ಮಾಡಿ ಪ್ರಸಾದಗಳನ್ನ ತಗೊಂಡು ಬಂದಿದ್ದೀವಿ. ಅಣ್ಣ ಪುಸ್ತಕ ಬೇಕು ಅಂತ ಕೇಳೋರು 9845534032 ಫೋನ್ ಮಾಡಿ. ಸೊ ಈ ಪುಸ್ತಕ ಅಲ್ಲ ನಾನು ಹೇಳ್ತಾ ಇರೋದು, ಇದು ನಮ್ಮ ಸಂತರೊಬ್ಬರು ಕೊಟ್ಟಿರೋದು ನನಗೆ. ನಾನು ಹೇಳ್ತಾ ಇರೋದು ಅಕ್ಕಲಕೋಟ ನನ್ನ ಜೊತೆ ಕೇವಲ 3 ಪುಸ್ತಕ ಉಳಿದಿದ್ದಾವೆ. ಆ 3 ಪುಸ್ತಕದಲ್ಲಿ ಒಂದು ಪುಸ್ತಕ ತೆಗೆದಿಟ್ಟಿದ್ದೀನಿ, 4 ಉಳಿದಿದ್ದು. ಇನ್ಫ್ಯಾಕ್ಟು ರಾಘವೇಂದ್ರ ರಾಜ್ಕುಮಾರ್ ಸರ್ಗೆ ಒಂದು ತೆಗೆದಿಟ್ಟಿದ್ದೀನಿ, ಅವ್ರ ಮನೆಗೆ ಹೋಗ್ಬೇಕು, ಇಷ್ಟು ಈ ವೀಕೆಲ್ಲ ಹೋಗ್ತೀನಿ ನಾನು. ಸೊ ನಮ್ಮೂರು ಯಾರಿಗೆ ಹೋಗುತ್ತಾ ಭಗವಂತನಿಗೆ ಬಿಟ್ಟಿದ್ದು. ಓಕೆ ಕೊಟ್ರಮ್ಮ 235, ನೀವು 250 ದಾಟಿ ಬರೋಲ್ಲ ಗೊತ್ತು ನನಗೆ. ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ ಕೊಟ್ರಮ್ಮ. 235 ಬಾಬಾ ಹೇಳ್ತಾ ಇದ್ದಾರೆ, ನೀನು ಬಹಳ ಒಳ್ಳೆಯವನು, ನಿನ್ನ ಸುತ್ತಲಿರೋರು ಮಾತ್ರ ನಿನಗೆ ವಿರೋಧಿಗಳು. ಆದ್ದರಿಂದ ಸುಂದರಕಾಂಡದ 27ನೇ ಸರ್ಗವನ್ನು 49 ದಿನ ಪಠಣ ಮಾಡುವಂತ ಬರ್ತಾ ಇದೆ. ನಿಮಗೆ ಫಾಸ್ಟ್ ಅನಿಸಿದರೆ ಹೇಳಿ ಕೊಟ್ರಮ್ಮ, ಯಾಕಂದರೆ ಕೆಲವರು ಹೇಳ್ತಾ ಇದ್ದಾರೆ ನಾನು ಉಚ್ಚಾರ ಮಾಡೋದು ಬುಡು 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 ಓಡ್ತೀರಾ ಅಂತ. ನಾನು ಆಗಲೇ ಹೇಳಿದಂತೆ ಇದೇ ಒಂದು ಕೆಲಸ ಇಲ್ಲ ನನಗೆ, ಕಾರ್ಪೊರೇಟ್ ಕೆಲಸ ಸಹ ಇದೆ. ಆದರೆ ಗುರುವಾರ ಬಿಟ್ಟು ಆಯ್ತವಾರ ಮಾಡಿ ರವಿವಾರ ಅಂತ ಹೇಳ್ತಾ ಇದ್ದೀರಿ. ರವಿವಾರ ದಯಮಾಡಿ ಕೇಳಬೇಡಿ, ಗುರುವಾರ ಒಂದು ಪೂಜೆ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ ಇದನ್ನು. ಸೊ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಕೊಟ್ರಮ್ಮ ಅವರೇ. ನೀವು ಭಾಳ ಒಳ್ಳೆಯವರು, ಆದರೆ ವಿರೋಧಿಗಳು ಜಾಸ್ತಿ ಅಂತೆ. ಸುಂದರಕಾಂಡದ 27ನೇ ಸ್ಟ್ಯಾಂಜ 49 ಡೇಸ್ ಓದಬೇಕಂತೆ ನೀವು, ದಯಮಾಡಿ ಹಾಗೆ ಮಾಡಿ ಕೊಟ್ರಮ್ಮ. ಬಂಟ್ವಾಳ್ ಉಮೇಶ್, ಏಕನಾಮ ಸದಾ ಪ್ರೀತಿ, 145 ಸಮಸ್ಯೆ ನಿಮ್ಮಲ್ಲೇ ಇದೆ ಉಮೇಶ. ಬಾಬಾ ಹೇಳ್ತಾ ಇದ್ದಾರೆ, ನಿನ್ನದೆಲ್ಲ ನನ್ನಿಂದ ದೂರವಾಗುವುದೆಂಬ ಭಯವನ್ನು ಬಿಟ್ಟುಬಿಡು, ನನ್ನ ಮೇಲಿನ ವಿಶ್ವಾಸದಿಂದ ಮತ್ತೆ ಸುಂದರಕಾಂಡದ 10ನೇ ಸರ್ಗವನ್ನು 49 ದಿನ ಪಠಣ ಮಾಡಿ. ಬಾಬಾ ಹೇಳಿದ ಸುಂದರಕಾಂಡ ವಿಷ್ಣು ಸಹಸ್ರನಾಮ, ಸುಂದರಕಾಂಡ ವಿಷ್ಣು ಸಹಸ್ರನಾಮ. ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಬಂಟ್ವಾಳದವರೇ, ಉಮೇಶ್ ಅವರೇ. ಮಳೆ ಬರ್ತಾ ಇದೆ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದೀರಿ ಅಣ್ಣ, ಮಳೆ ಆಗ್ತಾ ಇದೆ ಅಂತ. Nice of you WhatsApping me. Nagesh Mysuru ಹೊಸ ಸೇರ್ಪಡೆ. ಮೈಸೂರು ಯಾವ ಏರಿಯಾದಲ್ಲಿ ಇರ್ತೀರಿ ನೀವು ಹೇಳಿ ನಾಗೇಶ್ ಅವರೇ, ನಿಮ್ಮನ್ನು ಭೇಟಿಯಾಗೋ ಸುಯೋಗ ಬರಲಿ, ಭಗವಂತ ತರಲಿ. 271 ಕೇಳ್ತಾ ಇದ್ದಾರೆ, 271. ನಾಗೇಶ್ ಅವರೇ ಸಮಸ್ಯೆ ನಿಮ್ಮಲ್ಲೇ ಇದೆ. 271ಗೆ ಬಾಬಾ ಹೇಳ್ತಾ ಇದ್ದಾರೆ, 6 ತಿಂಗಳಲ್ಲಿ ನಿನ್ನ ಕಾರ್ಯ ಸಿದ್ಧಿಸುವುದು, ಆದರೆ ನನ್ನ ಮಂತ್ರ ಜಪವನ್ನು ನಿರಂತರ ಮಾಡು, ನಿಲ್ಲಿಸಬೇಡ ಅಂತ ಹೇಳ್ತಾ ಇದ್ದಾರೆ ನಾಗೇಶ್ವರೇ. ಸಮಸ್ಯೆ ಮಗಳು ಓದಿಂದ ಇರಬಹುದು, ಅಥವಾ ಮನೆ ಕಟ್ಟೋದಿರ್ಬೋದು, ಅಥವಾ ನಿಮ್ಮ ಮಾನಸಿಕ ವ್ಯಾಕುಲತೆ ಇರಬಹುದು. ಸೊ ಬಾಬಾ ಹೇಳಿದಂಗೆ ಮಾಡಿ. ಸೊ ಅವ್ರ ಜಪವನ್ನು ಮಾಡಬೇಕಂತ ನೀವು.
6 ತಿಂಗಳಲ್ಲಿ ನಿಮ್ಮ ಕಾರ್ಯ ಸಿದ್ಧಿ ಆಗತ್ತಂತೆ. ನೆಕ್ಸ್ಟ್ ಕವಿ ಶೈಲಾ 672. ಸಮಸ್ಯೆ ನಿಮ್ಮಲ್ಲೇ ಇದೆ ಕವಿಯವರೇ, ಶೈಲಾ ಅವರೇ. ಕವಿ ಅಂತ ಕರೀಲ್ಲ, ಶೈಲಾ ಅಂತ ಕರೀಲ್ಲ, ಕುವೆಂಪು ಮನೆ ಹೆಸರೇ ನೆನಪಾಗುತ್ತೆ ನಿಮ್ಮ ಹೆಸರು ನೋಡಿದ ತಕ್ಷಣ. ರೇವತಿ ನಕ್ಷತ್ರದ ದಿನ ಶ್ರೀ ಸಾಯಿ ಲೀಲಾಮೃತವನ್ನು ಅಂದರೆ ಬಾಬಾ ಚರಿತ್ರೆಯನ್ನು ಪಠಣ ಮಾಡು, ನಿನ್ನ ಆರೋಗ್ಯ ವೃದ್ಧಿಯಾಗುತ್ತದೆ ಅಂತ ಬರ್ತಾ ಇದೆ ಕವಿಯವರೇ. ನೀವು ಮಾಡಿ. ಆ ಕ್ಯಾಲೆಂಡರ್ ನಕ್ಷತ್ರಗಳು ಕೊಟ್ಟಿರ್ತಾರೆ, ಆ ರೇವತಿ ನಕ್ಷತ್ರದ ದಿನ ನೀವು ಸಾಯಿ ಲೀಲಾಮೃತವನ್ನು ಅಂದರೆ ಸಾಯಿ ಸಚ್ಚರಿತೆಯನ್ನು ಪಠಣ ಮಾಡಬೇಕಂತೆ, ನಿಮಗೆ ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಮಾಗಡಿಯಿಂದ ರಾಜು ಕೇಳಿದ್ದಾರೆ 703, 703. ಈ ಸಲ 700 ಗಡಿ ದಾಟ್ಬಿಟ್ಟಿದ್ದಾರೆ ರಾಜು ಅವರು. ನೋಡೋಣ ರಾಜು ಅವರೇ. ಓಂ ಶ್ರೀ ಸಾಯಿರಾಮ್ ನಾಮವು ಬಾಬಾ ಸ್ವರೂಪ, ಅದರಿಂದ ಅದನ್ನು ಕಂಟಿನ್ಯೂಸ್ ಆಗಿ ಪಠಣ ಮಾಡು, ನಿರಂತರ ಪಠಣ ಮಾಡು ಅಂತ ಬರ್ತಾ ಇದೆ. ಪಠಣ ಮಾಡ್ಬೇಕಾದ್ರೆ ನಮ್ಮ ಲಕ್ಷ್ಯ ಎಲ್ಲೆಲ್ಲ ಹೋಗುತ್ತೆ ಗುರುಜಿ, ಏನು ಮಾಡೋದು ಅಂತ. ಅದನ್ನೇನು ಮಾಡೋಕ್ಕಾಗಲ್ಲ. ಫಿಲಿಮಲ್ಲಿ ನೋಡ್ತಾ ಇರ್ತೀರಿ, ಪ್ರಾಣಿಗಳೆಲ್ಲ ಬರ್ತಾ ಇರ್ತವೆ ಸ್ಕ್ರೀನ್ ಮೇಲೆ, ಅದನ್ನ ಹಿಡ್ಕೊಳಕ್ಕೆ ಹೋಗ್ತೀರಾ? ಹಾಗೆ ಧ್ಯಾನದಲ್ಲೂ ಸಹ ಆಲೋಚನೆಗಳು ನಿರಂತರ ಇರ್ತವೆ. ನನ್ನ ಪರ್ಸ್ನಲ್ ಕೋರಿಕೆ ಏನು ಅಂದರೆ, ಮಲ್ಕೊಂಡು ಜಪ ಮಾಡಬೇಡಿ. ನಾನು ನೋಡಿದ್ದೀನಿ ಕೆಲವ್ರನ್ನ ಆರಾಮ್ ಹರಟೆ ಹೊಡ್ಕೊಂಡು ಮಾಡ್ತಾರೆ. ಹಾಂ ಹಾಂ ಏನು ಯಾವ ಥಿಯೇಟ್ರಲ್ಲಿ ಯಾವ ಸಿನಿಮಾ ಇದೆ, ಹೌದಾ, ಸರಿ ಸರಿ, ಅವರು ಟೀ ಕುಡಿದ್ರಾ ಇಲ್ಲ, ಕಾಫಿ ಕುಡಿದ್ರಾ ಇಲ್ಲ ಅಂತ ಅಂದ್ಕೊಂಡು ಮಾಡ್ತಾ ಇರ್ತಾರೆ. ಅದು ಹಾಗೆ ಮಾಡೋದು ಸಲ್ಲದು. ಇಂಡಿವಿಜುವಲಾಗಿ ಯಾರಿಗೂ ಬೈತಾ ಇಲ್ಲ, ಜನರಲಾಗಿ ಹೇಳ್ತಾ ಇದ್ದೀನಿ. ಇನ್ನು ಕೆಲವು ಮಲ್ಕೊಂಡು ಮಾಡ್ತಾರೆ, ನೋಡಿದ್ದೀನಿ ನಾನು. ದಯಮಾಡಿ ಜಪಗಳನ್ನು ಬೇರೆ ಕಡೆ ಲಕ್ಷ್ಯ ಇಟ್ಕೊಂಡು, ಬೇರೆದ್ರ ಬಗ್ಗೆ ಆಸಕ್ತಿ ಇಟ್ಕೊಂಡು ಕೈಯಲ್ಲಿ ಹಿಂಗೆ ಮಾಡಿದ್ರೆ ಕೂಪಮಂಡೂಕ ಥರ ಆಗತ್ತೆ ಅಲ್ಲ. ಕಪ್ಪೆ ಒಡರ್ಗುಟ್ಟತ್ತಲ್ವಾ ನೀರಲ್ಲಿ, ಕಪ್ಪೆ ಒಡರ್ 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 ಅಂತ, ಏನಾದ್ರು ಯೂಸ್ ಇದೆಯಾ ಅದರಿಂದ? ಹಾಗಾಗತ್ತೆ. ಆಮೇಲೆ ಗ್ರಂಥಗಳನ್ನು ಜಪವನ್ನು ಮಲ್ಕೊಂಡು ಮಾಡಬೇಡಿ. ಕೆಲವರು ರಾಮಾಯಣ ಮಹಾಭಾರತ ಗ್ರಂಥಗಳನ್ನ ಮಲ್ಕೊಂಡು ಓದ್ತಾರೆ, ಹಿಂಗೆ ಹಿಂಗೆ ಓದ್ತಾರೆ ಕಾದಂಬರಿ ಥರ. ಆ ತಪ್ಪುಗಳನ್ನು ದಯಮಾಡಿ ಮಾಡಬೇಡಿ, ತಿಳಿದು ಹೇಳಿನಿ, ತಪ್ಪಾಗಿ ತಿಳ್ಕೊಬೇಡಿ. ಸೊ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಕೆ ರಾಜು ಅವರೇ, 703ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ ಶ್ರೀ ಸಾಯಿರಾಮ್ ಭಾಳ ಪವರ್ಫುಲ್ ಮಂತ್ರ, ಕಂಟಿನ್ಯೂಸ್ ಆಗಿ ಹೇಳುವಂತ. ರಶ್ಮಿ ಮೈಸೂರವರು 176. ಈ 176 ನೋಡಿದ್ರೆ ಅದಕ್ಕೆ ಜ್ಞಾಪಕ ಆಗುತ್ತೆ ನನಗೆ. ಬೆಂಗಳೂರಲ್ಲಿ ಬಸ್ ಹೋಗುತ್ತೆ ವೈಲಿ ಕಾವಲ್ಗೆ, 176 ಕಾವಲ್ ಬೈರಸಂದ್ರ. ಸೊ 176 ನೋಡೋಣ. ನಿಜ ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ, ಓಡಬೇಕು ನಾನು. 176. ಸಾಯಿರಾಮ್ ಕೃಪೆಯಿಂದ ನಿನ್ನ ಜೀವನವು ಧನ್ಯವಾಗುತ್ತಿದ್ದರೂ ಯೋಚನೆಗಳಿಂದಾಗಿ ನಿನ್ನ ಜೀವನದಲ್ಲಿ ಲೋಪ ಉಂಟಾಗುತ್ತದೆ. ಯೋಚನೆ ಎಲ್ಲ ನನ್ನ ಕಡೆ ತಿರುಗಿಸು, ನನ್ನ ಕೃಪೆ ಒಂದೇ ಶಾಶ್ವತ ಎಂದು ಭಾವಿಸು. ನೋಡಿ ಬಾಬಾ ಹೇಳ್ತಾರೆ, ಡೋಣಿಲಿ ಕುತ್ಕೊಂಡು ನಾವು ನಾವಿಕನ ಮೇಲೆ ನಂಬಿಕೆ ಇರಬೇಕು. ಅಯ್ಯೋ ಮುಳುಗಿಸ್ತಾನ ಮುಳುಗಿಸ್ತಾನ ಅಂದರೆ ನಿಜವಾಗ್ಲೂ ಡೋಣಿ ಮುಳುಗುತ್ತೆ. ಬಾಬಾ ನಮ್ಮ ಡೋಣಿ ಅಲ್ವಾ, ಅವನ ಪಾದಕ್ಕೆಲ್ಲ ಹಾಕಿ ಆರಾಮಾಗಿರೋಣ. ಬಾಬಾ 176 ಅವ್ರಿಗೆ ಅದನ್ನೇ ಹೇಳ್ತಾ ಇದ್ದಾರೆ. ರಶ್ಮಿ, ನನ್ನ ಮೇಲೆ ಕೃಪೆಯಿಂದ ಧನ್ಯರಾಗುತ್ತಿದ್ದರೂ ನೀ ಯೋಚನೆಯಿಂದ ನಿಮಗೆ ಚಿಂತೆ ಆಗ್ತಾ ಇದೆ ಅಂತೆ, ಯೋಚನೆ ಎಲ್ಲ ಬಾಬಾ ಪಾದಕ್ಕೆ ಹಾಕುವಂತ ಬರ್ತಾ ಇದೆ ರಶ್ಮಿ. ನೆಕ್ಸ್ಟ್ ಸುರೇಂದ್ರ 279, 279. ಸುರೇಂದ್ರ ಅವರೇ ನೋಡೋಣ.
ಒಂದು ಸೆಕೆಂಡ್. ಧನವೇ ಪ್ರಧಾನ ಅಂದುಕೊಂಡು ಜೀವಿಸಬೇಡ. ಜೀವನದಲ್ಲಿ ಅದೊಂದು ಭಾಗವನ್ನು ಗ್ರಹಿಸಿದರೆ ನಿಮ್ಮ ಯೋಚನೆ ಇರೋದಿಲ್ಲ. ಕೆಲವರು ಮನಿನೇ ಇಲ್ಲ, ಕೆಲವರಿಗೆ ಅವ್ರ ಹತ್ರ ಮಾತಾಡಿದ್ರೆ ಏನು ಬರುತ್ತೆ ರೀ, ಇವ್ರ ಹತ್ರ ಮಾತಾಡಿದ್ರೆ ಏನು ಸಿಗ್ತದ್ರಿ, ಯಾರ ಹತ್ರ ಏನು ಬರುತ್ತೆ, ಯಾರ ಹತ್ರ ಏನು ಸಿಗುತ್ತೆ ಅಂದರೆ ನೀವು ಸ್ನೇಹವನ್ನು ಕಳ್ಕೊತೀರಾ, ಅವ್ರ ಮೇಲಿರೋ ಅಭಿಪ್ರಾಯವನ್ನು ಕಳ್ಕೊತೀರಾ ಅಲ್ವಾ? ಧನವೇ ಎಲ್ಲವೂ ಅಲ್ಲ ಅಲ್ವಾ? ಕಾಂಚನಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ, ಕರೆಕ್ಟು. ಆದರೆ money is everything, but money is not, money is something, but money is not everything. ಅದನ್ನು ನೀವು ಮನಗಾಣಬೇಕು, ಗೊತ್ತಾಯ್ತಾ ಸುರೇಂದ್ರ ಅವರೇ? ಅದನ್ನು ಹೇಳ್ತಾ ಇದ್ದಾರೆ ಬಾಬಾ. ನೆಕ್ಸ್ಟ್ ಕೆಂಪರಾಜ್ 296, 296, ನನ್ನ ಅವಸರಕ್ಕೆ ಕ್ಷಮಿಸಿ. 296, ಅನ್ನದಾನದೊಂದಿಗೆ 25 ರೂಪಾಯಿಗಳನ್ನು ನನ್ನ ಹೆಸರಿನಲ್ಲಿ ಮರೆಯದೆ ತಪ್ಪದೆ ದಾನ ಮಾಡು. ನಿಮ್ಗೆ ಭಾಳ ನೋವಾದರೆ ಅದನ್ನು ಮಾಡು ಅಂತ ಹೇಳಿದ್ದಾರೆ ಬಾಬಾ ಕೆಂಪರಾಜ್ ಅವರೇ. ಅನ್ನದಾನಕ್ಕೆ ನೀವು ದುಡ್ಡು ಕೊಡಬೇಕಂತೆ, 25 ರೂಪಾಯಿಗಳನ್ನು ಮತ್ತು ಬಾಬಾನ ಹೆಸರಲ್ಲಿ ನೀವು ಕೊಡಬೇಕಂತೆ ಕೆಂಪರಾಜ್ ಅವರೇ. ಆರಾಮಾಗಿ ಹೊಸ ಎಂಟ್ರಿ ಅವರು. ಕೂಡ್ಲಿಗಿಯಿಂದ ವಿನಯ್ 619, 619, 619. ಓಕೆ, ಸಾರಿ. ಏನಾಗುವುದೆಂಬ ಭಯವನ್ನು ಬಿಟ್ಟು ವಿರಾಮವಿಲ್ಲದೆ ಸಾಯಿ ಮಂತ್ರವನ್ನು ಜಪ ನಿರಂತರ ಮಾಡು, ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೋಡಿ, ನಿನ್ನ ಸಮಸ್ಯೆ ನಿವಾರಣೆ ಆಗುವುದು. ವಿನಯವರೇ, ಆನ್ಸರ್ ಸಿಕ್ತು ಅಂದ್ಕೊಂಡಿನಿ. ಜಪ ಮಾಡೋಕೆ ಕೂಡ ಮಾಡ್ತಾಯಿದ್ದೀನಿ, ಏನಾಗುತ್ತೆ ಏನೋ, ಇಷ್ಟು ವರ್ಷದಿಂದ ಮಾಡ್ತಾಯಿದ್ದೀನಿ, ನನಗೇನಾಗುತ್ತೆ ಇಲ್ಲ. ಹೀಗೆ ಮಾಡಲೇಬಾರ್ದು. ಎಲ್ಲವೂ ಅವನ ಪಾದದ ಮೇಲೆ ಬಿಟ್ಟು ಖಂಡಿತವಾಗಿ ಚೆನ್ನಾಗಿ ಮಾಡ್ತಾನೆ ಅಂದ್ಕೊಂಡು ಮಾಡಿ ಆಗುತ್ತೆ. ನಿಂಗೆ ಆನ್ಸರ್ ಸಿಕ್ತು ಅಂದ್ಕೊಂಡಿದ್ದೀನಿ ವಿನಯವರೇ. ಅವಿನಾಶ್ 803, ತುಂಬ ಕಷ್ಟ ಇದೆ ಅಣ್ಣ ಅಂತ ಹೇಳ್ತಾರೆ. ಆರ್ಥಿಕ ಮುಗ್ಗಟ್ಟು ಅವ್ರು ವಾಟ್ಸಪ್ ಮಾಡಿದರು. ಸೊ ನೋಡೋಣ 803 ಬಾಬಾ ಏನು ಹೇಳ್ತಾ ಇದ್ದಾರೆ ನಿಮಗೆ ಅಂತ. ನಿಮ್ಮ ಮಗುವಿನ ಆರೋಗ್ಯವನ್ನು ಇನ್ನೂ ಅನುಗ್ರಹಿಸುವನು, ನಿಮ್ಮ ಮನಸ್ಸಲ್ಲಿ ಆ ಕೋರಿಕೆಗಳು ನೆರವೇರುತ್ತವೆ. ಬಾಬಾ ಆಶೀರ್ವಾದ ಚೆನ್ನಾಗಿ ಲಭಿಸುತ್ತದೆ, ಬಾಬಾ ಅವರು ನಂಬಿ. ಅಂದರೆ ಮಗು ಬಗ್ಗೆ ಪ್ರಶ್ನೆ ಕೇಳಿಲ್ವಲ್ಲ ಅಂತ ಕೇಳಬೇಡಿ. ನಿಮ್ಮ ಮಗು ಅಂದರೆ ನಿಮ್ಮ ಸಮಸ್ಯೆ, ಅದಕ್ಕೆ ನಾನು ಅನುಗ್ರಹ ಮಾಡ್ತೀನಿ, ಚಿಂತೆ ಬೇಡ ಅಂತ. ಕಪರ್ಡೆ ಡೈರಿಗೆ ಡೇಟ್ ಕೊಡ್ತೀನಿ, ಕಪರ್ಡೆ ಡೈರಿ ತೊಗೊಂಡು ಇನ್ನೊಂದು ಸಾಯಿ ಬೋಧಾಮೃತ ಅಂತ ಎಕ್ಕಿರಲ್ಲ ಭಾರದ್ವಾಜರದ್ದು ತೊಗೊಂಡಿದ್ದೀನಿ, ಬಾಬಾ ಕೊಟ್ಟಿದ್ದಾರೆ, ಬಾಬಾ ಮೂಲಕ ಮನೆಗೆ ಬಂದಿದ್ದಾರೆ. ಫ್ಯಾಂಟಾಸ್ಟಿಕ್ ಬುಕ್ ರೀ. ಅಂಥ ಯತಿಗಳ ಮುಂದೆ ನಾವೆಲ್ಲ ಏನು ಹೇಳಿ ಅಲ್ವಾ? ಬೋಧಾಮೃತವನ್ನು ಬ್ಲಾಗಲ್ಲಿ ಶೇರ್ ಮಾಡೋಣ. ಮತ್ತು ನೆಕ್ಸ್ಟ್ ವೀಕ್ ಭೇಟಿಯಾಗೋಣ. ನಮಸ್ಕಾರ. ನನ್ನ ಕರ್ತವ್ಯದ ಕರೆ ಹೋಗ್ಬಿಡ್ತಾ ಇದೆ. ಸಾಯಿರಾಮ್. ಅವಸರಕ್ಕಾಗಿ ಕ್ಷಮಿಸಿ. ಓಂ ಸಾಯಿರಾಮ್.